ನಮಸ್ಕಾರ ವೀಕ್ಷಕರೇ, ಮೂಡ ಹಗರಣ ಇಡಿ ಪಿಕ್ಚರ್ ಅಭಿ ಬಾಕಿ ಹೈ ದೋಸ್ತ್ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಸ್ನೇಹಮಯಿ ಕೃಷ್ಣ ಅಂತಾರೆ, ಈಗ ಇನ್ನೂ ಪಿಕ್ಚರ್ ಬಾಕಿ ಇದೆ, ಪಿಕ್ಚರ್ ಈಗ ಶುರುವಾಗಿದೆ ಅಂತಾರೆ. ಯಾಕೆ ಅಂದ್ರೆ ಈಗ ಜಾರಿ ನಿರ್ದೇಶನಾಲಯ ಇಡಿ ಏನಿದೆಲ್ಲ ಒಂದು ಪ್ರೆಸ್ ರಿಲೀಸ್ ಮಾಡಿದೆ ಇವತ್ತು. ತೊಂಬತ್ತೆರಡು ಸೈಟ್ಗಳನ್ನ ನಾವು ಸೀಸ್ ಮಾಡ್ಕೊಂಡಿದೀವಿ. ಅಂದ್ರೆ ಹಂಡ್ರೆಡ್ ಕ್ರೋರ್ಸ್ ವರ್ತ್, ನೂರು ಕೋಟಿ ಮೌಲ್ಯದ ಆಸ್ತಿಯನ್ನ ನಾವು ತಕ್ಕೊಂಡಿದ್ದೀವಿ. ಇಲ್ಲಿ ಮುಂಚೆ ನೂರ ಅರವತ್ತು ಸೈಟ್ಗಳನ್ನ ತಕ್ಕೊಂಡಿದ್ರು, ಒಟ್ಟಾರೆ ಅದು ಮುನ್ನೂರು ಕೋಟಿ ಆಗಿತ್ತು. ಮುನ್ನೂರು ಕೋಟಿ ಪ್ಲಸ್ ಇಂದಿನ ಹಂಡ್ರೆಡ್ ಕ್ರೋರ್ಸ್, ಇದೆಲ್ಲ ಸೇರಿ ನಾಲ್ಕುನೂರು ಕೋಟಿ ಇದೆ. ಸಾವಿರಾರು ಕೋಟಿ ಸಾವಿರಾರು ಕೋಟಿ ಹಗರಣ ಅಂತಾರಲ್ಲ, ಸತ್ಯ. ಯಾಕಂದ್ರೆ ಇಲ್ಲಿಗೆ ನಾಲ್ಕುನೂರು ಕೋಟಿ ಇಡಿ ಅವರು ಸೀಸ್ ಮಾಡಿದ್ದು ಪ್ರೆಸ್ ರಿಲೀಸ್ ಮಾಡಿದ್ದಾರೆ. ಗರುಡನ ಬಳಿ ಲಭ್ಯವಿದೆ, ನೀವು ನೋಡಬಹುದು. ಇಲ್ಲಿ ಒಂದು ಸ್ನೇಹಮಯಿ ಕೃಷ್ಣ ಅವರು ಗರುಡನ್ ಜೊತೆಗೆ ಅದ್ಭುತವಾಗಿ ಮಾತಾಡಿದ್ದಾರೆ ನೋಡಿ. ಯಾಕಂದ್ರೆ ಇದು ಸಾಕಷ್ಟು ಈ ಮೂಡ ಹಗರಣನ್ನ ತಗೊಂಬರುವಾಗ ಸ್ನೇಹಮಯಿ ಅವ್ರ ಜೊತೆಗೆ ಗರುಡ ಪಯಣಿಸ್ತಾ ಬಂದೇ ಬಂದಿತ್ತು, ನಿಮಗೆ ಗೊತ್ತೇ ಇದೆ. ಇಲ್ಲಿ ಅಧಿಕಾರಿಗಳು ಈ ಲೋಕಾಯುಕ್ತ ಬಿ ರಿಪೋರ್ಟ್ ಸಲ್ಲಿಸಿದ ನಂತರ ಕೆಲವೊಬ್ರು ಹೇಳ್ತಾ ಇದ್ರು, ಮುಗೀತು ಸ್ನೇಹಮಯಿ ಅವರು ಹೋರಾಟ ಮುಗೀತು, ಹಾರಾಟ ಮುಗೀತು ಅನ್ನೋ ಅರ್ಥದಲ್ಲಿ. ಹಾಗೆ ಇಡಿ ವಿರುದ್ಧ ಹೈಕೋರ್ಟ್ನವರು ಕೆಲವೊಂದು ಆದೇಶ ಮಾಡಿದ್ರಿಂದ ಈ ಪ್ರಕರಣ ಮೂಡ ಪ್ರಕರಣ ಮುಗೀತು ಅನ್ನೋದ್ಗೆ ಈಗ ಶುರುವಾಯಿತು ಅಂದಿದ್ದಾರೆ ಇಡಿ ಅವರು. ಇಲ್ಲಿ ವಿಚಾರಣೆಗೆ ಆ ದೇಸಾಯಿ ಆಯೋಗ ಒಂದಿದೆ, ನಂತರ ಲೋಕಾಯುಕ್ತನವರು ಬೇರೆ ಮಾಡ್ತಾ ಇದ್ದಾರೆ, ಈಗ ಇಡಿ ಅವರು ಬೇರೆ, ಜಾರಿ ನಿರ್ದೇಶನಾಲಯವರು ಯಾಕಂದ್ರೆ ಹಣಕಾಸಿನ ವಿಚಾರದಲ್ಲಿ ಅವರು ಎಂಟ್ರಿ ಹೊಡಿತಾರೆ. ಇಲ್ಲಿ ಪ್ರೆಸ್ ರಿಲೀಸ್ ನಲ್ಲಿ ಅವ್ರು ಹೇಳಿದ್ದಾರೆ, ಆ ನಾವು ಈಗ ತೊಂಬತ್ತೆರಡು ಸೈಟ್ ಇಮ್ಮೂವೇಬಲ್ ಪ್ರಾಪರ್ಟಿ ಮೂಡ ಸೈಟು ನೂರು ಕೋಟಿ ವರ್ತನ್ನ ಸೀಸ್ ಮಾಡಿದೀವಿ ಅಂತ ಹೇಳಿ ಇಡಿ ಅವರು ಪ್ರೆಸ್ ರಿಲೀಸ್ ಮಾಡಿದ್ದಾರೆ. ಸ್ನೇಹಮಯಿ ಈಗ ಹೇಳ್ತಾರೆ, ದೂರಿನಲ್ಲಿ ಹುರುಳಿಲ್ಲ ಅಂತ ಏನ್ ಅನ್ಕೊಂಡಿರಲ್ಲ, ಜೋಳಕಾಳು ಯಾವುದೂ ಇಲ್ಲ, ಗಟ್ಟಿನೇ ಇದಾವೆ ಅಂತ ಹೇಳಿ. ಯಾಕಂದ್ರೆ ನಾನು ಸುಮ್ಮನೆ ಹೋರಾಟ ಮಾಡ್ಲಿಲ್ಲ, ನಾನು ಏನ್ ಹೇಳಿದೀನಿ ಯಥಾವತ್ತಾಗಿ ಇಡಿ ಅವರು ಹೇಳಿದ್ದಾರೆ. ಇಲ್ಲಿ ಒಂಬತ್ತು ಆರು ಅಂದ್ರೆ ನಿನ್ನೆ ನಿನ್ನೆಗೆ ತೊಂಬತ್ತೆರಡು ಸೈಟ್ಗಳು ಅಂದ್ರೆ ಅಕ್ರಮವಾಗಿದ್ದಾವೆ ಅಂತ ಕ್ಲಿಯರ್ ಆಗಿ ಹೇಳಿದ್ದಾರೆ. ನಿಮ್ಗೆ ಹೇಳ್ತೇನೆ, on nine six two thousand twenty five under provision of Prevention of Money Laundering Act P M L A two thousand two ನಲ್ಲಿ, that is in connection with MUDA case MUDA case the attached property are released Registered in the name of entity such as housing cooperative society, individual who are front ಅಂದ್ರೆ dummy dummy influential person including MUDA officials ಅಂತ ಹೇಳ್ತಾರೆ. ಮೂಡಾ ಅಧಿಕಾರಿಗಳೇ ಇದರಲ್ಲಿ ನೀವೆಲ್ಲ ಇದ್ದೀರಿ ಅಂತ ಇಡಿ ಅವರು ಹೇಳ್ತಿದ್ದಾರೆ. ನಾನಲ್ಲ, ಕೃಷ್ಣಮೂರ್ತಿ ಅಲ್ಲ, ಸ್ನೇಹಮಯಿ ಅಲ್ಲ. ಇಡಿ ಅವರು ತನಿಖೆನಲ್ಲಿ ನಮ್ಮಲ್ಲಿ ಸಾಕ್ಷಿ ಇದಾವೆ ನೋಡಿ ಅನ್ನೋ ಅರ್ಥದಲ್ಲಿ ರಿಲೀಸ್ ಮಾಡಿದ್ದಾರೆ. ಇಡಿನವರು ಪ್ರೆಸ್ ರಿಲೀಸ್ ನಲ್ಲಿ ಹೇಳಿದ್ದಾರೆ, E D initiated investigation on the basis of F I R registered by Lokayukta Police. ಅದರ I P C Prevention of Corruption Act ನಲ್ಲಿ ಅವರೇನು ಆಮೇಲೆ ಅಗೇನೆಸ್ಟ್ ಸಿ ಎಂ ಸಿದ್ದರಾಮಯ್ಯ ವಿರುದ್ಧ ಏನ್ ತಗೊಂಡಿದ್ರಲ್ಲ ಅದನ್ನ ನಾವು ತನಿಖೆ ಮಾಡ್ತಾ ನಾವು ನಮ್ಮಲ್ಲಿ ಕಂಡಿದ್ದು ಇಡಿ ಇನ್ವೆಸ್ಟಿಗೇಷನ್ ರಿವೀಲ್ಡ್, ನಮಗೆ ಕಂಡ ಸತ್ಯಗಳು, ಎ ಲಾರ್ಜ್ ಸ್ಕೇಲ್ ಸ್ಕ್ಯಾಮ್ ಅಂದ್ರೆ ಬಹು ದೊಡ್ಡ ಹಗರಣ ಇದು ಅಂತ ಹೇಳ್ತಾರೆ. A large scale scam in MUDA sites by flowing ಅಂದ್ರೆ ಬೈ ಫ್ಲೋಟಿಂಗ್ ವೇರಿಯಸ್ ಸ್ಟ್ಯಾಚ್ಯೂಸ್ ಅಂದ್ರೆ ಗೌರ್ಮೆಂಟ್ ಆರ್ಡರ್ಗಳನ್ನ ಎಲ್ಲ ತೂರಾಡಿ ಹಮಾರ ಹಮಾರ ಲೋಗ ನಮ್ಗೆ ಯಾರು ಬೇಕು ಅವ್ರಿಗೆ ಕೊಟ್ಬಿಟ್ಟಿದ್ದಾರೆ. The role of ex MUDA commissioner including G T Dinesh Kumar. ಹೇಳಿ ನಾ ಲಾಸ್ಟ್ ಟೈಮ್ ಕೂಡ ಫಸ್ಟ್ ಎಪಿಸೋಡ್ ಹಾಕಿದ್ದೆ, ಗರುಡ ದಿನೇಶ್ ಕುಮಾರ್ ಅವ್ರಿಗೆ ಅಲರ್ಟ್ ಕೂಡ ಮಾಡಿತ್ತು, ಸರ್ ಎಲ್ಲ ತೊಂದರೆ ಆಗಿದೆ. ಅವಾಗ ಅವರು ಗಡ್ಡ ಕೆರ್ಕೊಂತ ಹೇಳಿದ್ರು ಪ್ರಾಯಶಃ ಇಲ್ಲ ಅನ್ನೋ ಅರ್ಥದಲ್ಲಿ. ಯಾಕಂದ್ರೆ ಹೇಳ್ತಾರಲ್ಲ, ಬುದ್ಧಿ ಹೇಳಿದಾಗ ಒದ್ಕಣ್ ಸತ್ರ ಅಂತ ಹೇಳಿ ಹಂಗೆ ಆಗಿತ್ತು. ಇರ್ಲಿ, ಯಾಕಂದ್ರೆ ಉಪ್ಪು ತಿಂದವ್ನು ನೀರು ಕುಡಿಬೇಕು, ತಪ್ಪು ಮಾಡಿದವನು ಶಿಕ್ಷೆ ಅನುಭವಿಸ್ಲೇಬೇಕು. Including G T Dinesh Kumar has merged and instrumental in illegal allotment of compensation sites. ಅಂದ್ರೆ ಬದಲಿ ನಿವೇಶಗಳು ಕೊಡ್ತಾರಲ್ಲ, ಅದರಲ್ಲಿ ಇವರ ಪ್ರಾಮುಖ್ಯತೆ ಬಹಳ ಇತ್ತು. ನಟೇಶ್ ಅವ್ರು ಕೂಡ ಅಲಾಟ್ ಮಾಡಿದ್ರು ಅಂತ ಹೇಳ್ತಾರೆ, ಅಲ್ಲಿ ಸರಿ. ಇನ್ಎಲಿಜಿಬಲ್ ಎಂಟಿಟೀಸ್ ಅಂದ್ರೆ ಅರ್ಹತೆ ಇಲ್ಲದವರಿಗೆ ಫಲಾನುಭವಿಗಳು ಕೂಡ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ನಮ್ಮಲ್ಲಿ ಎವಿಡೆನ್ಸ್ ಇದೆ, ಸಾಕ್ಷಿ ಇದಾವೆ ಅಂತ ಹೇಳ್ತಾರೆ. With respect to obtaining bribe, ಲಂಚ ತಗೊಳೋದು ಅದರ ಸಾಕ್ಷಿಗಳು ಇದ್ದಾವೆ, ಬ್ಯಾಂಕ್ ಟ್ರಾನ್ಸ್ಫರ್ ಆಗಿದ್ದಾವೆ, ಪ್ರಾಪರ್ಟಿದು movable immovable property have been ಇಲ್ಲಿ ಅಂದ್ರೆ ನಮ್ ಕಡೆ ಇನ್ನೂ ಏನೇನು ಅದ್ಭುತಗಳನ್ನು ತೋರಿಸ್ಬೇಕು ಆ ಅರ್ಥದಲ್ಲಿ ಇಡಿ ಅವರು ಹೇಳಿದ್ದಾರೆ. ಏನೇನ್ ಬ್ರೈಬ್ ತಗೊಂಡಿದ್ದಾರೆ, ಯಾರ್ಯಾರು ಲಂಚ ತಗೊಂಡಿದ್ದಾರೆ, ಯಾವ ರೀತಿ ಅಲಾಟ್ ಆಯ್ತು ಅನ್ನೋ ರೀತಿಯಲ್ಲಿ ಅವರು ಪ್ರೆಸ್ ರಿಲೀಸ್ ಮಾಡಿದ್ದಾರೆ. ಇನ್ನೊಂದು ವಿಶೇಷ ಅಂದ್ರೆ ಸ್ನೇಹಮಯಿಯವರು ಹಂಗೆ ಕೂಡ ವ್ಯಕ್ತಿತ್ವ ಅಲ್ಲ, ಕೇಂದ್ರ ಜಾಗೃತಿ ಆಯೋಗಕ್ಕೆ ಒಂದು ಪ್ಯಾರಲಲ್ ಆಗಿ ಕಂಪ್ಲೇಂಟ್ ಕೊಟ್ಟಿದ್ರು.
ಅದು ಏನ್ ಗೊತ್ತಾ, ಇದು ಮಾನ್ಯ ಕೇಂದ್ರ ಜಾಗೃತಿ ಆಯುಕ್ತ ಸಿ ವಿ ಸಿ ಅವರು ಒಂದು ಕಂಪ್ಲೇಂಟಿನ ಕಾಪಿಯನ್ನ ಸ್ನೇಹಮಯಿಗೆ ಕೊಟ್ಟಿದ್ದಾರೆ. ಅದರ number one one zero two six five bar twenty five ಅಂತ ಹೇಳಿ ಗರುಡ ನಿಮ್ಗೆ ತೋರಿಸ್ತದೆ ನೋಡಿ. ಇಲ್ಲಿ ಅವ್ರು ಹೇಳ್ತಾರೆ, ಸ್ನೇಹಮಯಿ ಅವರು ಬೌದ್ಧಿಕತೆಯನ್ನು ಭ್ರಷ್ಟರಿಗೆ ಅರ್ಪಣೆ, ತಮ್ಮ ಬುದ್ಧಿಮಠ ಏನಿದೆಯಲ್ಲ ಭ್ರಷ್ಟರಿಗೆ ಕೊಟ್ಟು ಅವರಿಗೆ ಸಹಾಯ ಮಾಡಿದ್ದಾರೆ. ಕೇಂದ್ರ ಜಾಗೃತಿ ಆಯೋಗ ನವದೆಹಲಿ ಇವರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ ನೋಡಿ. ಅಲ್ಲಿ ಉದೇಶ್ ಅವರು, ಎಸ್ ಪಿ ಲೋಕಾಯುಕ್ತ ಮೈಸೂರವರು, ಅವರ ಮೇಲೆ ಅವರ ತನಿಖೆ ಬಗ್ಗೆ ನಮಗೆ ಸಮಾಧಾನ ಇಲ್ಲ, ಅವರು ಭ್ರಷ್ಟರಿಗೆ ತಮ್ಮ ಬೌದ್ಧಿಕತೆಯನ್ನ ಬಾಡಿಗೆ ಕೊಟ್ಟಿದ್ದಾರೆ, ಬುದ್ಧಿಮಟ್ಟವನ್ನು ಅಲ್ಲಿ ಕೊಟ್ಟು ಬಚಾವ್ ಮಾಡಿದ್ದಾರೆ, ಕಾರಣ ಏನೇ ಇರ್ಬೋದು. ಹಾಗೆ ಮನೀಶ್ ಖರ್ಬಿಕರ್ ಅಂತೇಳಿ ಅಡಿಷನಲ್ ಹೆಚ್ಚುವರಿ ಮಹಾನಿರ್ದೇಶಕರು ಅವರ ಮೇಲೆ ಸುಮಾರು ಜನರ ಮೇಲೆ ಅವರು ದೂರು ಮಾಡಿದ್ಮೇಲೆ ಈಗ ತನಿಖಾಧಿಕಾರಿ ಆರೋಪಿ ರಕ್ಷಣೆಗೆ ಕರ್ತವ್ಯವನ್ನ ಮರೆತು ಅವರು ಹೆಲ್ಪ್ ಮಾಡಿದ್ದಾರೆ ಅಂತ ಬರೆದಿದ್ದಾರೆ. ನೀವು ಅದರ ಕಾಪಿಯನ್ನ ನೋಡ್ಬೋದು. ಇಷ್ಟೆಲ್ಲ ಇರ್ತದ ಅಂದ್ರೆ ಹೇಳ್ತಾರಲ್ಲ, ಉಳಿಸ್ಲಿಕ್ಕೆ ದೇವ್ರು ಇರ್ತಾನಂತ ಹೇಳಿ ಇಲ್ಲಿ ದೇವ್ರ ರೂಪದಲ್ಲಿ ಯಾರು ಬಂದಿದ್ದಾರೆ ನೋಡಿ. ಹಾಗೆ ಇಲ್ಲಿ ಬಿ ರಿಪೋರ್ಟ್ ಆಗ್ಲಿ ಇನ್ನೊಂದಾಗ್ಲಿ ನಾವು ಚಾಲೆಂಜ್ ಮಾಡ್ಕೊಂಡು ಹಂಗೆ ತಗೊಂಡು ಹೋಗ್ತೀವಿ. ಜೊತೆಗೆ ಈಗ ಇಡಿ ಅವ್ರು ಹೇಳಿದ್ಮೇಲೆ ನಮಗೆ ಇನ್ನ ಬಲ ಬಂದಿದೆ ಅಂತ ಹೇಳ್ತಾರೆ. ಜೊತೆಗೆ ವೀಕ್ಷಕರೇ, ನೋಡುತ್ತಿರುವ ಎಲ್ಲರಿಗೂ ಒಂದು, ನಮ್ಮಲ್ಲಿ ಹಾವಾಡ ಸಂಬಂಧ ಗುಂಪು ಕೂತ್ಕೊಂಡಿರ್ತಾರೆ. ಹಾವುಗಳನ್ನ ಬುಟ್ಟಿನಲ್ಲಿ ಹಾಕೊಂಡು ಹೋದ್ಮೇಲೆ ಎಲ್ಲರೂ ಕೆಲವೊಬ್ರು ಒಂದ್ ರೂಪಾಯಿ ಐದು ರೂಪಾಯಿ ಹಿಂಗ್ ಬಿಸಾಕ್ತಾರೆ, ಹೋಗ್ಬಿಡ್ತಾರೆ. ಕೆಲವೊಬ್ರು ಊರಿಗೆ ಜಾರ್ಕೊಂಡ್ಬಿಡ್ತಾರೆ. ನಮ್ಮಲ್ಲಿ ನಿಧಾನಾಗಿ ಜಾರ್ಕೊಂಡವ್ರೆ ಬಹಳ ಅತಿ ಬುದ್ಧಿವಂತರು, ಸ್ನೇಹಮಯಿ ಹೋರಾಟ ಮಾಡ್ತಾರೆ. ಗರುಡ ಟಿವಿ ಅವರು ಹೊಯ್ಕೊಂತಾರೆ ಹಗಲೆಲ್ಲ, ಅದೊಂದು ಏನೋ ಕೇಳ್ಬಿಡೋಣ, ಗುರುರಾಜ ನಾಯ್ಡು ಹರಿಕತೆಯನ್ನ ಕೇಳ್ಬಿಡೋಣ ಅಂತ ಹೇಳ್ತಿರಲ್ಲ, ಅವರಿಗೆ ಸ್ನೇಹಮಯಿ ಒಂದು ಕಿವಿ ಮಾತು ಹೇಳಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೇಳು ಈಗ ಸ್ವತಂತ್ರ ಬಂದ ಮೇಲೆ, ಅದ್ರ ನಂತರ ಹೋರಾಟದ ಪ್ರವೃತ್ತಿ, ಬ್ರಿಟಿಷ್ ಜೊತೆ ಹೋರಾಡಿದ್ವಿ, ಈಗ ನಮ್ಮವ್ರ ಜೊತೆ ನಾವು ಹೋರಾಡಬೇಕು ಅಂತ ಹೇಳಿ ಸ್ನೇಹಮಯಿ ಕ್ಲಿಯರ್ ಆಗಿ ಮಾತಾಡಿದ್ದಾರೆ ಗರುಡನ್ ಜೊತೆಗೆ. ಹೋರಾಟದ ಪ್ರವೃತ್ತಿಯನ್ನ ಜಾಸ್ತಿ ಮಾಡಿಕೊಳ್ಳಿ ಅಂತ ಹೇಳ್ತಾರೆ. ಯಾಕಂದ್ರೆ ಯಾ ಸ್ನೇಹಮಯ ಆಯ್ತು, ಕೃಷ್ಣಮೂರ್ತಿ ಆಯ್ತು, ಇನ್ನೊಬ್ರು ಹೋರಾಟ ಯಾಕೆ ಮಾಡ್ಬೇಕು? ನಿಮ್ಮ ತೆರಿಗೆ ಹಣ ಪೋಲಾಗ್ತಾ ಇದೆ, ನಿಮಗೆ ಎಚ್ಚರಿಕೆ ಇರಬೇಕು ಅನ್ನೋ ಅರ್ಥದಲ್ಲಿ ಅವ್ರು ಹೇಳಿದ್ದಾರೆ. ಸತ್ಯ. ಈಗ ಪಿಕ್ಚರ್ ಅಭಿ ಬಾಕಿ ಹೈ, ಸ್ನೇಹಮಯಿ ಕ್ಯಾ ಬೋಲ್ತಾ ಹೈ ದೇಖೆಂಗೆ.
ಹಲೋ,
ಆ, ಸ್ನೇಹಮಯಿ ಕೃಷ್ಣ ಅವರೇ, ನಾನು ಕೃಷ್ಣಮೂರ್ತಿ ಅಂತೇಳಿ ಗರುಡ ಟಿವಿಯಿಂದ.
ನಮಸ್ಕಾರ ಸರ್.
ನಮಸ್ಕಾರ. ಈ ಕಂಗ್ರ್ಯಾಚುಲೇಷನ್ಸ್ ಕೂಡ ಹೇಳ್ತೀನಿ ನಿಮಗೆ, ಯಾಕಂದ್ರೆ ಇದು ಒಂಥರ ಭಗೀರಥ ಯತ್ನ ಅಂತ ಹೇಳ್ತಾರಲ್ಲ,
ಹೌದು.
ಆ, ನಿಮ್ಮ ಹೋರಾಟ ಆಯ್ತು. ಆಮೇಲೆ ಈಗ ಮೂಡ ಹಗರಣದ ಪಿಕ್ಚರ್ ಅಭಿ ಬಾಕಿ ಹೈ ಅಂತ ಹೇಳಿದ್ದು ಎಪಿಸೋಡ್ ಇದು.
ಹ್ಮ್ ಹ್ಮ್
ಅಂದ್ರೆ ಒಂದ್ ರೀತಿಯಿಂದ ಆಟ ಈಗ ಶುರು ಆಯ್ತು ಅಂತ. ಯಾಕಂದ್ರೆ ಈಗ ಏನಾಗಿತ್ತು, ಅಧಿಕಾರಿಗಳು ಈಗ ಬಿ ರಿಪೋರ್ಟ್ ಹಾಕಿದ್ದಾರೆ, ಆ ಇಡಿ ವಿರುದ್ಧ ಹೈಕೋರ್ಟಿನ ಕೆಲವೊಂದು ಆದೇಶ ಮಾಡಿದ್ರು. ನಂತರ ಈ ಮೂಡ ಹಗರಣ ಮುಚ್ಚೋಯ್ತು. ಸ್ನೇಹಮಯಿ ಅವರು ಆ ಒಂದ್ ರೀತಿಯಿಂದ ಹಿಂದೆ ರಿವರ್ಸ್ ಗೇರ್ ಹಾಕಿದ್ರು ಅನ್ನೋ ಒಂದು ಸ್ಟೇಜ್ ನಲ್ಲೇ
ತಪ್ಪು ಕಲ್ಪನೆಗಳು ಉಂಟಾಗಿ.
ಹೌದು, ಒಂದು ಜನರಿಗೆ ಅವರು ಈಗ ಇಡಿ ಅವರೇ ಕೊಟ್ಟಿದ್ದಾರೆ, ನೀವಲ್ಲ. ಅದು ಆಕ್ಚುಲಿ ಒಂದು ಪ್ರೆಸ್ ರಿಲೀಸ್ ಮಾಡಿದ್ದಾರೆ.
ಹೌದು.
ಈಗ ತೊಂಬತ್ತೆರಡು ಇಮ್ಮೂವೇಬಲ್ ಪ್ರಾಪರ್ಟಿ ಅಂತ ಹೇಳಿ, ಅಂದ್ರೆ ಈಗ ಹಂಡ್ರೆಡ್ ಕ್ರೋರ್ಸ್. ಈ ಮುಂಚೆ ಕೂಡ ಸರ್ ಇದು ಒಂದು ನೂರ ಅರವತ್ತು ಅಂದ್ರೆ ಮುನ್ನೂರು ಕೋಟಿದು
ಹೌದು
ಸೀಸ್ ಮಾಡ್ಕೊಂಡಿದ್ರು. ಒಟ್ಟು ನಾನೂರು ಕೋಟಿ ಅಂತಂದ್ರೆ ಇಲ್ಲಿ ಬರೀ ಹದಿನಾಲ್ಕು ಸೈಟಿಂದ ಒಂದೇ ಅಲ್ಲ ಇಶ್ಯೂ ಅನ್ನೋ ಲೆಕ್ಕಕ್ಕೆ ಬಂತಲ್ಲ ಸರ್ ಈಗ.
ಹ್ಮ್ ಹ್ಮ್ ಹೌದು ಸರ್, ನಾನು ಪ್ರಾರಂಭದಲ್ಲಿ ಹೇಳ್ತೀನಿ, ಹದಿನಾಲ್ಕು ನಿವೇಶನಗಳು ಒಂದು ತಾತ್ಕಾಲಿಕ ಇದ ಮುಖ್ಯವಾಗಿ ತಗೊಂಡಿದೆ ಅಷ್ಟೇ.
ಹೌದು.
ಆದರೆ ಅಲ್ಲಿ ಸಾವಿರಾರು ನಿವೇಶನ ಸಂಬಂಧಪಟ್ಟ ಏನು ಅಕ್ರಮ ವ್ಯವಹಾರ ನಡೆದಿದೆ ಅದಕ್ಕೆ ಸಂಪೂರ್ಣ ಒಂದು ತನಿಖೆ ನಡಿಬೇಕು. ಸಾವಿರಾರು ನಿವೇಶನಗಳು ಪ್ರಾಧಿಕಾರಕ್ಕೆ ವಾಪಸ್ ಬರಬೇಕು, ಮತ್ತು ಸಾವಿರಾರು ನಿವೇಶನ ಅಕ್ರಮ ಪಡೆದಿರ್ತ ವ್ಯಕ್ತಿಗಳಿಗೆ ಶಿಕ್ಷೆ ಆಗಬೇಕು ಅನ್ನೋ ರೀತಿ ನಾನು ಹೋರಾಟ ಮಾಡ್ತೀನಿ ಅಂತ ಪ್ರಾರಂಭದಲ್ಲಿ ಹೇಳಿದ್ದೆ.
ಹೌದೌದು. ಹೌದು
ಅದು ನಿರಂತರವಾಗಿ ಆ ಹೋರಾಟ ನಡೀತಾ ಇದೆ.
ಸರ್. ಇದರಲ್ಲಿ ಒಂಬತ್ತು ಆರಕ್ಕೆ ಅವರು ಈ ಪ್ರೆಸ್ ಈಗ ತೊಂಬತ್ತೆರಡು ಇಮ್ಮೂವೇಬಲ್ ಪ್ರಾಪರ್ಟಿ ನಾವು ಸೀಸ್ ಮಾಡಿದೀವಿ ಅನ್ನೋ ಲೆಕ್ಕಕ್ಕೆ ತಗೊಂಡಿದ್ದಾರೆ.
ಹೌದು.
ಆಮೇಲೆ ಇಲ್ಲಿ ಮೂಡಾದ್ರಲ್ಲಿ ಈಗ ಕೆಲವೊಂದು ಏನಿದಾವಲ್ಲ ಅಕ್ರಮಗಳನ್ನ ಅದರಲ್ಲಿ ಎಳೆ ಎಳೆಯಾಗಿ ಬಿಡಿಸಿಟ್ಟಿದಾರಲ್ಲ ಸರ್. ಈಗ ನೀವು ಹೇಳ್ದಂಗೆ ಒಂದ್ ರೀತಿಯಿಂದ ನಿಮ್ದೇ ಜೆರಾಕ್ಸ್ ಮಾಡ್ದಂಗೆ ಆಗಿದೆ ಅದು ಅವ್ರದ್ದು ನೋಟು.
ಹೌದೌದು.
ಈಗ ಕೆಲವೊಬ್ಬರಿಗೆ ಈಗ
ನಾನು ಏನು ಮಾಹಿತಿ ದಾಖಲಾತಿ ಕೊಟ್ಟಿದ್ದೀನಿ, ಆ ಒಂದು ಆಧಾರದ ಮೇಲೆ ತನಿಖೆಗಳು ನಡೀತಾ ಇರೋಂಥದ್ದು.
ಹೌದೌದು. ಅದರಲ್ಲಿ ಸ್ನೇಹಮಯಿಯವರ ಫ್ರೆಂಡ್ ಈಗ ಡಮ್ಮಿ ಹಂಗೆ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಅಂತ ಹೇಳ್ತಾರೆ, ಇನ್ಕ್ಲೂಡಿಂಗ್ ಮೂಡಾ ಅಫಿಷಿಯಲ್ ಅಂತ ಹೇಳ್ತಾರೆ ಅದರಲ್ಲಿ.
ಹೌದು.
ಆಮೇಲೆ ಇದನ್ನ ಕೆಲವೊಬ್ರಿಗೆ ಕೊಟ್ಟಿದ್ದಾರೆ, ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿ ಇಂಡಿವಿಜುವಲ್ ಎಲ್ಲದೂ ಅಲ್ಲಿ ಅಕ್ರಮ ಮಾಡಿದ್ದಾರೆ ಅನ್ನೋ ರೀತಿನಲ್ಲಿ.
ಹೌದೌದು ಸರ್, ಈ ಅಕ್ರಮಗಳ ಒಂದು ಏನು ಇದಿದೆ ಅದು ನಾವು ನಿರೀಕ್ಷೆ ಮಾಡೋಕ್ಕಲ್ಲ, ಆ ರೀತಿ ಬಹಳ ದೊಡ್ಡ ಮಟ್ಟದಲ್ಲಿ ನಡೆದಿದೆ.
ಈಗ ಹಾ ಹೌದೌದು
ಅದು ಹಂತ ಹಂತವಾಗಿ ಬರ್ತಾ ಇದೆ, ಎಲ್ಲ ಹೊರಗಡೆ ಬರ್ತಾ ಇದೆ. ಸೊ ಮುಂದಿನ ಇನ್ನೂ ಒಂದಷ್ಟು ಮಾಹಿತಿಗಳು ಲಭ್ಯ ಆಗುತ್ತೆ.
ಸರ್. ಇಲ್ಲಿ ನೀವು ಲಾಸ್ಟ್ ಟೈಮ್ ಕೂಡ ಒಂದ್ರಲ್ಲಿ ಮೆನ್ಷನ್ ಮಾಡಿದ್ರಿ, ಇವನ್ ನಮ್ಮ ಇಂಟರ್ವ್ಯೂನಲ್ಲಿ ಕೂಡ ಹೇಳಿದ್ರಿ, ಫೇಕ್ ಡಾಕ್ಯುಮೆಂಟ್ಸ್ ಇನ್ಕಂಪ್ಲೀಟ್, ಆಮೇಲೆ ಇದು direct violation of government order ಅಂತ ಹೇಳಿದ್ರಿ.
ಹೌದು ಹೌದು
ಈ ಪ್ರಾಯಶಃ ಇಡಿ ಅವರು ಕೂಡ ನಿಮ್ಮ ಮಾತನ್ನ ಕಸ್ಕೊಂಡ್ರು ಅಂತೀರಾ ಸರ್?
ಸರ್.
ನಿಮ್ಮ ಮಾತುಗಳನ್ನೇ ಕಸ್ಕೊಂಡಂಗಿದೆ ಅದು ಅವ್ರ ಪ್ರೆಸ್ ನೋಟ್ ನಲ್ಲಿ
ಹೌದು ಸರ್, ಏನಂದ್ರೆ ಈಗ ನಾನು ಕೊಟ್ಟರೆ ಮಾಹಿತಿ ದಾಖಲಾತಿಗಳ ಆಧಾರದ ಮೇಲೆ ಆ ತನಿಖೆಗಳು ನಡೀತಾ ಇರೋದ್ರಿಂದ ಆ ನಾನು ಏನು ಹೇಳಿದ ಆ ವಿಚಾರಗಳು ಅಲ್ಲಿ ಎಲ್ಲ ಕಂಡು ಬರ್ತಾ ಇದೆ,
ಕಂಡ್ಬರ್ತದೆ. ಅಂದ್ರೆ ಈಗ ಒಂದ್ ರೀತಿಯಿಂದ ಸ್ನೇಹಮಯಿ ಅವರು ಕರೆಕ್ಟ್ ಟ್ರ್ಯಾಕ್ ನಲ್ಲೇ ಇದ್ದಾರೆ ಅವತ್ತಿನಿಂದ ಇವತ್ತಿನವರೆಗೆ. ಏನೇ ಕನ್ಫ್ಯೂಷನ್ ಇದ್ರು ಕೂಡ ಜನರ ಮೆಂಟಾಲಿಟಿ ಅಂತ ಹೇಳ್ತೀರಿ ನೀವು.
ಹೌದು ಸರ್.
ನಾನ್ ಮಾತ್ರ ಅದೇ ರೂಟ್ ನಲ್ಲಿ ಹೋಗ್ತಾ ಇದ್ದೀನಿ.
ಅದು ನಾನು ಯಾವುದೇ ನಾನು ಯಾವುದೇ ಹೋರಾಟ ಮಾಡಬೇಕು ಕೂಡ ಸ್ಪಷ್ಟ ಮಾಹಿತಿ ದಾಖಲಾತಿ ಇಟ್ಕೊಂಡೆ ಹೋರಾಟ ಮಾಡ್ತೀನಿ.
ಹಾ
ಹಾಗಾಗಿ ನಾನು ಏನು ಹೇಳಿರ್ತೀನಿ ಅದು ನಡೆಯುತ್ತೆ.
ಸರ್, ಅದರಲ್ಲಿ ಒಂದು ಸ್ನೇಹಮಯಿಯವರಿಗೆ ನೀವು ಹೇಳಿದ್ರಿ ಈ ಜಿ ಟಿ ದಿನೇಶ್ ಕುಮಾರ್ ಅವ್ರ ಬಗ್ಗೆ ಪದೇ ಪದೇ ಸ್ಟ್ರೆಸ್ ಮಾಡ್ತಾನೆ ಇದ್ರಿ ನೀವು.
ಅಂದ್ರೆ ಅವ್ರನ್ನ ಹಂಗೆ ಬಿಡ್ತಾ ಇದ್ದಾರೆ, ಬರೀ ಅಂದ್ರೆ ಆಕ್ಷನ್ ತಗೋಬೇಕು, ಬರೀ ಟ್ರಾನ್ಸ್ಫರ್ ಇನ್ನೊಂದ್ ಕಡೆ ಇದು ಮಾಡಿ ಅವ್ರನ್ನ ಬಚಾವ್ ಮಾಡ್ತಿದ್ದಾರೆ ಅನ್ನೋ ಅರ್ಥದಲ್ಲಿ.
ಹ್ಮ್
ಯಾಕಂದ್ರೆ ಅವ್ರು ಸಿಕ್ಕೊಂಡ್ಬಿಟ್ರೆ ಇವ್ರು ಸಿಕ್ಕೊಂತಾರೆ ಅನ್ನೋ ಅರ್ಥನ ಸರ್ ಏನ್ ನಿಮ್ದು ಅವಾಗ ಕೂಡ ಇವಾಗ?
ಹೌದು ಸರ್, ಈಗ ಅಧಿಕಾರಿಗಳ ಮೇಲೆ ಕ್ರಮ ತಗೊಂಡ್ರೆ ಅವರು ಸತ್ಯ ಈಚೆ ಬಿಟ್ಟು ಹೇಳಿದ್ರೆ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಇತರ ಪ್ರಭಾವಿ ವ್ಯಕ್ತಿಗಳಿದ್ದಾರೆ, ಅವರೆಲ್ಲರೂ ಕೂಡ ಸಿಗಾಕೊಳ್ತಾರೆ ಅನ್ನೋ ಕಾರಣಕ್ಕೆ ಅಧಿಕಾರನ ರಕ್ಷಣೆ ಮಾಡುವಂತ ಕೆಲಸ ಪ್ರಾರಂಭದಿಂದ ನಡೀತಾ ಇದೆ.
ಹ್ಮ್ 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 ಅಂದ್ರೆ ಈಗ ದಿನೇಶ್ ಅವರು ನಾನ್ ತಜ್ಞ ಬೀಳೋದಾದ್ರೆ ನಿಮ್ನೆಲ್ಲ ತಗೊಂಡ್ ಬೀಳ್ತಾರೆ ಅನ್ನೋ ಒಂದು ಭಯ ಇವ್ರಿಗಿದೆ ಅಂತೀರಾ?
ಅಲ್ಲ, ಬರೀ ದಿನೇಶ್ ನಟೇಶ್ ಕೂಡ ಅದೇ ಮಾತನಾಡಿದ್ರು. ಯಾಕಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಅಕ್ರಮ ನಿವೇಶನ ಹಂಚಿಕೆ ಮಾಡೋದು ನಟೇಶ್ ಅವರು.
ಹಾ.
ಹಾಗಾಗಿ ನಟೇಶ್ ಮತ್ತು ದಿನೇಶ್ ಇಬ್ರು ಕೂಡ ಅದೇ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು. ಹಾಗಾಗಿ ಅವ್ರ ವಿರುದ್ಧ ಅಂತ ಕಠಿಣ ಕ್ರಮಗಳು ಆಗ್ತಿಲ್ಲ. ಕೇವಲ ದಿನೇಶ್ ಕುಮಾರ್ನ ಅಮಾನತ್ ಮಾಡುವಂತ ಒಂದು ನಾಟಕಕ್ಕೆ ನಾಟಕೀಯ ಬೆಳವಣಿಗೆ ನಡೀತು. ಅದು ಇದುವರೆಗೂ ಕೂಡ ನಟೇಶ್ ವಿರುದ್ಧ ಆ ಒಂದು ಅಮಾನತು ಆದೇಶನೂ ಕೂಡ ಮಾಡಿಲ್ಲ.
ಹೌದೌದು. ಹ್ಮ್ ಹ್ಮ್
ಯಾಕೆಂತಂದ್ರೆ ಸಿದ್ದರಾಮಯ್ಯ ಅವರಿಗೆ ಕುಟುಂಬದವರಿಗೆ ನಿವೇಶನ ಹಂಚಿಕೆ ಮಾಡಿ ನಟೇಶ್, ಹಾಗಾಗಿ ಅವ್ರನ್ನ ಪ್ರತಿಯೊಂದು ಹಂತದಲ್ಲಿ ರಕ್ಷಣೆ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ
ಅದು ಅದು ತಾತ್ಕಾಲಿಕ. ಸೊ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಶಿಕ್ಷೆಯಿಂದ ತಪ್ಪಿಸೋಕೆ ಸಾಧ್ಯನೇ ಇಲ್ಲ. ಅವರೆಲ್ಲರೂ ಕೂಡ ಶಿಕ್ಷೆಗೆ ಒಳಗಾಗ್ತಾರೆ.
ಸರ್, ಈಗ ಒಂದು ಅವರು ಈಗ ರೋಲ್ ಅಂದ್ರೆ ಎಕ್ಸ್ ಮೂಡಾ ಕಮಿಷನರ್ ದಿನೇಶ್ ಕುಮಾರ್ ಅವ್ರ ರೋಲ್ ಬಗ್ಗೆ ಹೇಳಿದಾಗ he has emerged as instrumental in illegal illegal allotment of ಅಂತ ಈಗ ಕಾಂಪನ್ಸೇಷನ್ ಸೈಟ್ ಇಲ್ಲಿಗಲ್ ಏನಂತಾರಲ್ಲ ಸೈಟ್ಗಳು ಅಲಾಟ್ ಮಾಡೋದ್ರಲ್ಲಿ is used as an instrumental ಅಂತ ಹೇಳಿ, ಅಂದ್ರೆ ಅವರು ಪ್ರಮುಖರನ್ನೋ ಅರ್ಥದಲ್ಲೇನೆ ಕೊಟ್ಬಿಟ್ಟಿದ್ದಾರೆ ಅವರು ಪ್ರೆಸ್ ನೋಟ್ ನಲ್ಲಿ.
hmm ಹೌದು. hmm ಹೌದು ಹೌದು.
ಆಮೇಲೆ ಇನ್ಎಲಿಜಿಬಲ್ ಇನ್ಎಲಿಜಿಬಲ್ ಇದ್ರ ಜೊತೆಗೆ ಅವ್ರ ಜೊತೆಗೆ ಆಮೇಲೆ ಇದರಲ್ಲಿ ಫರ್ದರ್ ಇನ್ ಇಮ್ಮೂವಬಲ್ ಪ್ರಾಪರ್ಟಿಯನ್ನ ಈಗ ಆಮೇಲೆ ಬ್ಯಾಂಕ್ ಟ್ರಾನ್ಸ್ಫರ್ ನಿಂದ ಬ್ರೈಬ್ ತಗೊಂಡಿದ್ದಾರೆ ಅಂತ ಒಂದು ಗುರುತರವಾಗಿ ಹೇಳಿದ್ದಾರೆ ಸರ್ ಅವರು.
ಅಲ್ಲ, ಅವರಿಂದನೇ ಎಲ್ಲ ನಡೆದಿರೋಂಥದ್ದು.
ಅಂದ್ರೆ ನಮ್ಮಲ್ಲಿ ಎವಿಡೆನ್ಸ್ ಇದೆ ಅಂತ ಹೇಳ್ತಾರೆ ಇಡಿ ಅವರು.
ಹೌದು, ಸಾಕ್ಷ್ಯಗಳಿಲ್ಲದೆ ಅವ್ರಿಗೆ ಈ ಕ್ರಮ ತಗೊಳಕ್ ಸಾಧ್ಯನೇ ಇಲ್ಲ. ಅವರೆಲ್ಲ ಸಾಕ್ಷ್ಯಗಳು ಇಟ್ಕೊಂಡೇ ಈ ರೀತಿ ಆಸ್ತಿಗಳನ್ನ ವಶಕ್ಕೆ ಪಡ್ಕೊಳ್ಳುವಂತ ಅಮಾನತ್ ಮಾಡ್ಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಈಗ ನೀವು ಕೈ ಹಾಕಿದಾಗ ಸರ್, ಈಗ ಸ್ನೇಹಮಯಿ ಅವ್ರ ಕೈ ಹಾಕಿದಾಗ ಒಂದು ಹಾವು ಅದರ ಬಾಲ ಹಿಡಿದಿದ್ರಿ ನೀವು, ಎಳಿತಾ ಎಳಿತಾ ಇದು ನಾಲ್ಕುನೂರು ಎಕರೆ ಅಥವಾ ಈ ಮುನ್ನೂರು ಏನ್ ಹೇಳ್ತಾರಲ್ಲ ಮುನ್ನೂರು ಕೋಟಿ ಪ್ಲಸ್ ಈಗ ಒಂದು ನೂರು ಕೋಟಿ ಇದೆ, ನಾಲ್ಕುನೂರು ಕೋಟಿವರೆಗೆ ಬರ್ತದ ಅನ್ಕೊಂಡಿದ್ರ ಸರ್?
ಹ್ಮ್ ಹ್ಮ್
ಅಥವಾ ಇನ್ನು ಇದು
ಇನ್ನೂ ಬರುತ್ತೆ ಸರ್, ಸಾವಿರಾರು ಕೋಟಿಗಳ ಅಕ್ರಮ ನಡೆದಿದೆ.
ಹ್ಮ್
ಈಗ ಸದ್ಯಕ್ಕೆ ನಾನೂರು ಕೋಟಿ ರೂಪಾಯಿ ಅಷ್ಟು ಇದಾಗಿದೆ.
ಹ್ಮ್
ಇನ್ನು ಮುಂದಿನ ಇನ್ನೂ ನೂರಾರು ಕೋಟಿಗಳ ಆಸ್ತಿಗಳನ್ನ ಮುಡುಕಲು ಹಾಕೊಳ್ಳುವಂತ ಕೆಲಸ ನಡೆಯುತ್ತೆ.
ಈಗ ಎರಡ್ ಮೂರ್ ಕಡೆಯಿಂದ ತನಿಖೆ ನಡೀತಾ ಇದೆ ಅಂದ್ರೆ ಒಂದೇ ಸಬ್ಜೆಕ್ಟ್ ಮೇಲೆ ಇಷ್ಟೊಂದು ಹೋಗ್ತಾ ಇದಲ್ಲ, ಯಾವ್ದಕ್ಕೆ ಏನಂತ ಕನ್ಫ್ಯೂಷನ್ ಜನರಿಗೆ. ಈಗ ಒಂದು ಏಕ ಸದಸ್ಯ ಅಂತ ಹೇಳಿ ಅಲ್ಲಿಗೆ ಸ್ಟಾಪ್ ಆಯ್ತು ಅಂತಾರೆ, ಒಂದ್ ಒಂದ್ ರೀತಿಯಿಂದ ಅವ್ರು ಜೆರಾಕ್ಸ್ ತರಿಸೇ ತರಿಸ್ತಾ ಇದ್ದಾರೆ.
ಹ್ಮ್ ಸರ್, ಈಗ ಏಕಸದಸ್ಯ ಆಯೋಗ ಸರ್ಕಾರದ ನೇಮಕ ಮಾಡಿರೋದ್ರಿಂದ ವಿಚಾರಣಾ ಸಂಸ್ಥೆ, ತನಿಖಾ ಸಂಸ್ಥೆ ಅಲ್ಲ.
ಜೊತೆಗೆ ಹಾ
ಜನರಿಗೆ ಗೊಂದಲ ಆಗ್ತಿರೋದು ಅದು.
ಸರ್, ಈಗ ಗೊಂದ ಅಲ್ಲ ಗೊಂದಲ ಒಂದು ಗೊಂದಲ, ಅದಕ್ಕೆ ಒಂದು ಗೊಂದಲನ ಸ್ನೇಹಮಯಿಯವರೇ ಕ್ಲಾರಿಫೈ ಮಾಡ್ಬೇಕಾ, is the right person ಅಂತ ಹೇಳಿ.
ವಿಚಾರಣೆನೇ ಬೇರೆ, ತನಿಖೆನೇ ಬೇರೆ. ಅಲ್ಲ, ಅದನ್ನ ಹೇಳ್ತೀನಿ ಸರ್. ಈಗ ಏನು ಮಾನ್ಯ ನಿವೃತ್ತ ನ್ಯಾಯಮೂರ್ತಿಗಳಾದ ಪಿ ಎನ್ ದೇಸಾಯಿ ಅವರ ನೇತೃತ್ವದಲ್ಲಿ ನಡೀತಾ ಇದೆ ಅದು ವಿಚಾರಣೆ, ತನಿಖೆ ಅಲ್ಲ.
ಹಾ ಹ್ಮ್ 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 ತನಿಖೆ ಅಲ್ಲ, ಓಕೆ.
ಅಂದ್ರೆ ಅಲ್ಲಿ ಅಕ್ರಮ ನಡೆದಿದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಅಷ್ಟೇ ಅವರು ವರದಿ ಕೊಡುವಂಥದ್ದು.
ಹ್ಮ್
ಲೋಕಾಯುಕ್ತರು ಈ ಭಾರತೀಯ ದಂಡ ಸಂಹಿತೆ ಮತ್ತೆ ಭ್ರಷ್ಟಾಚಾರ ಕಾಯ್ದೆ, ಬೇನಾಮಿ ಕಾಯ್ದೆ ಅಡಿಯಲ್ಲಿ ಅಪರಾಧ ಕೃತ್ಯ ನಡೆದಿದೆಯಾ ಅನ್ನೋದ್ರ ಬಗ್ಗೆ ಅವ್ರು ತನಿಖೆ ಮಾಡ್ತಾ ಇದ್ದಾರೆ.
ಓಕೆ.
ಜಾರಿ ನಿರ್ದೇಶನಾಲಯದವರು ಅಕ್ರಮ ಹಣ ವ್ಯವಹಾರ ನಡೆದಿದೆಯಾ, ತೆರಿಗೆ ವಂಚನೆ ಮಾಡುವ ದುರುದ್ದೇಶದಿಂದ ಅಕ್ರಮವಾಗಿ ಹಣ ವರ್ಗಾವಣೆ ಮಾಡಿದ್ರ ಅನ್ನೋದ್ರ ಬಗ್ಗೆ ಜಾರಿ ನಿರ್ದೇಶನ ತನಿಖೆ ಮಾಡ್ತಾರೆ.
ಹ್ಮ್
ಅಂದ್ರೆ ಮೂರು ಆಯಾಮಗಳಲ್ಲಿ ಒಂದು ಸಂಸ್ಥೆ ವಿಚಾರಣೆ ಮಾಡ್ತಾ ಇದ್ದಾರೆ, ಇನ್ನೆರಡು ಸಂಸ್ಥೆ ತನಿಖೆ ಮಾಡ್ತಾ ಇದ್ದಾರೆ.
ಹೌದು. ಹ್ಮ್ ಓಕೆ ಸರ್, ಇಲ್ಲಿ ಒಂದು ಈ ನೀವು ಹೇಳ್ದಂಗೆ ಈಗ ಕುರಿನ ಕಾಯ್ಲಿಕ್ಕೆ ತೋಳನ್ ಬಿಡ್ತದಂತೆ. ಇಲ್ಲಿ ವಿಚಾರಣೆಯನ್ನ ಈಗ ವಿಚಾರಣೆ ಸಲುವಾಗಿ ಏನ್ ದೇಸಾಯಿ ಆಯೋಗ ಇದೆಯಲ್ಲ ಸರ್, ಅವ್ರನ್ನ ನೇಮಿಸಿದ್ಯಾರು?
ಹೌದು, ಸರ್ಕಾರದಿಂದ, ಕೇಂದ್ರ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಸಿದ್ದರಾಮಯ್ಯ ನೇಮಕ ಮಾಡೋದು.
ಅಲ್ಲ, ಸರ್ಕಾರದಲ್ಲಿ ನಿಮ್ಮ ನಿಮ್ಮ ವಿರುದ್ಧ ಅಂದ್ರೆ ನೀವು ಯಾರ ವಿರುದ್ಧ ಹೋರಾಡ್ತಾ ಇದ್ದೀರಿ?
ಅಲ್ಲ, ಅಲ್ಲಿ ಅದೇ ಸಮಸ್ಯೆ ಆಗಿದೆ. ಆರೋಪಿ ಆರೋಪಿನೇ ಒಂದು ವಿಚಾರಣಾ ಸಂಸ್ಥೆಯನ್ನ ನೇಮಕ ಮಾಡಿರುವಂಥದ್ದು.
ಹಾ ಹ್ಮ್
ಆರೋಪಿಯ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥ ಲೋಕಾಯುಕ್ತ ಸಂಸ್ಥೆ ತನಿಖಾ ಸಂಸ್ಥೆ ಆಗಿರುತ್ತದೆ.
ಹ್ಮ್
ದೇಶದ ದುರಂತ.
ಅದೇ ಈಗ ನ್ಯಾಯ ಹೆಂಗೆ ಸಿಗತ್ತೆ ಸರ್? ಅಂದ್ರೆ ಈಗ ಹಮರ ಹಮರ ಲೋಗ ನಂಗೆ ಏನ್ ಪಾರ್ ಮಾಡ್ಬಿಡ್ತಾರ ಅನ್ನೋದು ನಿಮ್ಮ ಅಳಲು ಮೊದ್ಲಿಂದನೇ ಇತ್ತು, ನಿಮ್ಮ ಕೂಗು ಅದೇ ಇತ್ತು, ಹೌದಾ?
ಹೌದಾ, ಆ ಕಾರಣಕ್ಕೋಸ್ಕರ ಸಿ ಬಿ I ತನಿಖೆ ನಡೆಸೋದ್ರ ಬಗ್ಗೆ ಅದು ಕಾನೂನಾತ್ಮಕವಾಗಿ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಒಂದು ಹೋರಾಟ ನಡೀತಾ ಇದೆ.
ಓಕೆ
ಅದ್ರ ಜೊತೆಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಆರೋಪವನ್ನು ಸಾಬೀತುಪಡಿಸುವಂತ ಪ್ರಕ್ರಿಯೆ ಕೂಡ ನಡೀತಾ ಇದೆ. ಅದ್ರ ಜೊತೆಗೆ ಜಾರಿ ನಿರ್ದೇಶನ ಕೂಡ ತನಿಖೆ ಮಾಡ್ತಾ ಇದ್ದಾರೆ.
ಸರ್. ಸರ್ ಈಗ ಒಂದು ಪ್ಯಾರಲಲ್ ಆಗ ನನಗೊಂದು ಆಶ್ಚರ್ಯಕರ ಅಂದ್ರೆ ಈ ಸಿ ವಿ ಸಿ ಅಂತ ಬರ್ತದಲ್ಲ ಸರ್, ಕೇಂದ್ರ ಜಾಗೃತಿ ಆಯುಕ್ತರು,
ಆಯೋಗ.
ಆ ಅವ್ರಿಗೆ ಆಯೋಗಕ್ಕೊಂದು ನೀವು ದೂರು ಕೊಟ್ಟಿದ್ರಿ, ಹೌದಾ?
ಹೌದು ಸರ್, ಕೇಂದ್ರ ಸರ್ಕಾರದ
ಅವ್ರು ನಿಮ್ಗೊಂದು ಕಂಪ್ಲೇಂಟ್ ನಂಬರ್ ಕೂಡ ಕಂಪ್ಲೇಂಟ್ ನಂಬರ್ ಕೂಡ ಕೊಟ್ಟಿದ್ದಾರೆ, one one zero two six sixty five bar twenty five ಅಂತ ಹೇಳಿ.
ಹೌದು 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 ಸರ್. ಏನ್ ಲೋಕಾಯುಕ್ತದಲ್ಲಿ ತನಿಖಾಧಿಕಾರಿಗೆ ಕೆಲಸ ಮಾಡಿದರೆ ಅವರು ಮತ್ತು ಅವರ ಹಿರಿಯ ಅಧಿಕಾರಿ ಸೇರಿಕೊಂಡು ಆರೋಪಿಗಳನ್ನು ರಕ್ಷಣೆ ಮಾಡುವ ದುರುದ್ದೇಶದಿಂದ I P S ಅಧಿಕಾರಿಗಳಾಗಿ, ಅಂದ್ರೆ ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಒಳಪಡುವಂತಹ ಅಧಿಕಾರಿಗಳಾಗಿ ತಮ್ಮ ಕರ್ತವ್ಯಕ್ಕೆ ವಿರುದ್ಧವಾಗಿ ನಡ್ಕೊಂಡು ಆ ಏನ್ ನಾನು ನನ್ನ ದೂರರ್ಜಿ ಆ ದೂರರ್ಜಿ ಸಂಬಂಧಪಟ್ಟಂತೆ ನಿಷ್ಪಕ್ಷಪಾತ ತನಿಖೆ ನಡೆಸಿ ಏಕಪಕ್ಷ ನಡ್ಕೊಂಡು ಏನು ಆರೋಪಿ ರಕ್ಷಣೆ ಮಾಡೋ ಕೆಲಸ ಮಾಡಿದರೆ ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತೇಳಿ ನಾನು ಕೇಂದ್ರ ಜಾಗೃತಿ ಆಯೋಗಕ್ಕೆ ದೂರನ್ನ ಕೊಟ್ಟಿದ್ದೆ.
ಅಂದ್ರೆ ಹಾ ಹಾ ಹ್ಮ್ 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 ಹ್ಮ್
ಆ ದೂರನ್ನ ಪರಿಶೀಲಿಸಿ ಈಗ ಅದನ್ನು ದಾಖಲು ಮಾಡ್ಕೊಂಡಿದ್ದಾರೆ. ದಾಖಲು ಮಾಡ್ಕೊಂಡು ಪರಿಶೀಲನೆ ಮಾಡ್ತಾ ಇದ್ದಾರೆ.
ಸರಿ, ಈ ದೂರ್ ಕೊಡ್ಲಿಕ್ಕೆ ಏನ್ ಕಾರಣ ಇರ್ಬೋದು ಅಂತ ಕೇಳ್ಬೋದು ನಿಮ್ಗೆ? ಅಂದ್ರೆ ಸರಿಯಾಗಿ ನಡೆಸ್ತಾ ಇಲ್ಲ ಅವರು ಅಂದ್ರೆ ಆ, ರಕ್ಷಣೆ ಮಾಡ್ತಾ ಇದಾರೆ ಅನ್ನೋ ಒಂದು ಉದ್ದೇಶನ? ಈಗ ನೀವು ಮನೀಶ್ ಕರ್ಬಿಕರ್ ಆಯ್ತು.
ಸರ್, ಅದನ್ನ ಆರೋಪಿಗಳನ್ನ ರಕ್ಷಣೆ ಮಾಡುವ ದುರುದ್ದೇಶದಿಂದ ಕರ್ತವ್ಯಕ್ಕೆ ವಿರುದ್ಧವಾಗಿ ನಡ್ಕೊಂಡು ಸತ್ಯಾಂಶಗಳನ್ನ ಮುಚ್ಚಿಟ್ಟು ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿ ಮಾಡಿ ಅದನ್ನ ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸ ಸಲ್ಲಿಸಿದ್ದಾರೆ ಅನ್ನೋದು ನನ್ನ ಪ್ರಮುಖ ಆರೋಪ.
ಹಾ. ಹ್ಮ್ ಹ್ಮ್ ಓಕೆ ಓಕೆ ಓಕೆ
ಒಬ್ಬ I P S ಅಧಿಕಾರಿಗಳಾಗಿ ಈ ರೀತಿ ನಡ್ಕೊಂಡಿದ್ದಾರೆ ಅಂತೇಳಿ. ಯಾಕೆಂದ್ರೆ I P S ಅಧಿಕಾರಿ ಅದರ ಗೌರವ ಘನತೆ ಇದೆ,
ಓಕೆ ಓಕೆ
ಅದಕ್ಕೆ ಧಕ್ಕೆ ತರೋ ರೀತಿ ನಡ್ಕೊಂಡಿದ್ದಾರೆ. ಅಂದ್ರೆ ಕೇಂದ್ರ ಸರ್ಕಾರದ ಅಧಿಕಾರಿಗಳಾಗಿ ಇಟ್ಕೊಂಡು ಇದು ಸರ್ಕಾರಕ್ಕೆ ಈಗ ಸರ್ಕಾರಕ್ಕೆ ನಷ್ಟ ಆಗಿದೆ ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಹ್ಮ್ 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 ಅಂದ್ರೆ ಈಗ ಕೇಂದ್ರ ಜಾಗೃತಿ ಆಯೋಗಕ್ಕೆ ನೀವೇನ್ ಕೊಟ್ಟಿರಲ್ಲ, ತನಿಖಾಧಿಕಾರಿಗಳನ್ನೇ ತನಿಖೆ ಮಾಡಿ ಅನ್ನೋ ಒಂದು ಅರ್ಥ ಇರ್ಬೋದಾ?
ಹೌದು ಹೌದು, ತನಿಖಾಧಿಕಾರಿಗಳ ಅಪರಾಧ ಕೃತ್ಯಗಳು ಮಾಡಿದ್ದಾರೆ, ಅದರ ಮೇಲೆ ಕ್ರಮ ಕೈಗೊಳ್ಳಿ ಅಂತೇಳಿ.
ಓಕೆ. ಸೊ ಈಗ ಇನ್ನೊಂದು ಅದರಲ್ಲಿ ಒಂದು ಪದ, ಯಾಕಂದ್ರೆ ನೀವು ಈಗ ಒಂದ್ ರೀತಿಯಿಂದ ಬರಿತಾ ಬರಿತಾ ಪದ ಬ್ರಹ್ಮ ಆಗ್ಬಿಟ್ಟಿದ್ರಿ ಸ್ನೇಹಮಯಿ ಕೃಷ್ಣ ಅವರು. ಬೌದ್ಧಿಕತೆಯನ್ನು ಭ್ರಷ್ಟರಿಗೆ ಅರ್ಪಣೆ ಅಂತ ಹೇಳಿದ್ರಿ ತಾವು ಇದರಲ್ಲಿ.
ಹೌದು ಹೌದು ಹೌದು
ಈ ಇದನ್ನ ಸ್ವಲ್ಪ ಒಡೆದು ಹೇಳಿ ಸರ್, ಜನಸಾಮಾನ್ಯರಿಗೆ ಗೊತ್ತಾಗ. ಈಗ ಬುದ್ಧಿಮಟ್ಟವನ್ನ ಭ್ರಷ್ಟರಿಗೆ ಅರ್ಪಣೆ ಮಾಡಿದಾರಂತನ ಏನದು?
ಸರ್, ಭ್ರಷ್ಟ ಅಧಿಕಾರಿಗಳಾಗ್ಲಿ ಅಥವಾ ಭ್ರಷ್ಟ ಜನಪ್ರತಿನಿಧಿಗಳಾಗ್ಲಿ ಅವರು ಕೊಡುವಂತಹ ಆಮಿಷಗಳಿಗೆ ಅಥವಾ ಪ್ರಭಾವಕ್ಕೆ ಈ ತನಿಖಾಧಿಕಾರಿಗಳು ತಮಗಿರುವ ಭೌತಿಕತೆ ಅಂದ್ರೆ ಜ್ಞಾನವನ್ನ, ಆ ಒಂದು ಕರ್ತವ್ಯ ಪ್ರಜ್ಞೆಯನ್ನ ಅರ್ಪಣೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಅರ್ಪಣೆ ಮಾಡೋ ಮೂಲಕ ತಮ್ಮ ತಾವು ತುಂಬಾ ಬೌದ್ಧಿಕವಾಗಿ ಕೆಳಮಟ್ಟಕ್ಕೆ ಇಳಿದು ಬಿಟ್ಟಿದ್ದೀವಿ ಅನ್ನೋದನ್ನ ತೋರಿಸ್ಕೊಂಡಿದ್ದಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಎಲ್ಲೋ ಒಂದ್ ಕಡೆ ಬರಿತಾ ಬರಿತಾ ನಿಮ್ಮ ಕನ್ನಡ ಜ್ಞಾನ ಕೂಡ ಜಾಸ್ತಿ ಆಯ್ತು ಅಂತೀರಾ ಪದೇ ಪ ಈ ಪುಂಜಗಳನ್ನು ಬಳಸುವಾಗ ಸ್ನೇಹಮಯಿ ಅವರೇ?
ಅದೇ ಅನುಭವ ಜಾಸ್ತಿ ಆಗ್ತದೆ, ಜ್ಞಾನ ಜಾಸ್ತಿ ಆಗುತ್ತೆ.
ಹಂಗೆ ಆಗಿದೆ. ಸೊ ಈಗ ಜ್ಞಾನೋದಯ ಈಗ ಯಾರಿಗೆ ಆಗ್ಬೇಕು ಸರ್? ಅಂದ್ರೆ ಜನರ ಸ್ನೇಹಮಯಿ ಒಂದೇ ಹೋರಾಡ್ಬೇಕಾ ಅಥವಾ ಸ್ನೇಹಮಯಿ ಅವ್ರ ಹೋರಾಟ ನೋಡ್ತಾ ಈಗ ನಮ್ದ್ರಲ್ಲಿ ಗುಂಪು ಕೂತ್ಕೊಂಡು ಆಟ ಆಡಿಸ್ತಿರಲ್ಲ ಸರ್, ಹಾವಾಡಿಗರು ನೋಡ್ದಂಗೆ ನೋಡ್ತಿರ್ತೀವಿ ನಾವು, ನಮ್ಮ ಎಲ್ಲಾರು ನೋಡ್ತಿರ್ತಾರಲ್ಲ, ಅವ್ರಿಗೆ ಒಂದು ಕಿವಿ ಮಾತು ಏನ್ ಸರಿ?
ಹ್ಮ್ ಇದು ನಾನು ಈ ಹೋರಾಟ ಮಾಡ್ತಿರೋದು ಅದೇ ಉದ್ದೇಶದಿಂದ. ಅಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಪ್ರಜೆಗೆ ಎಷ್ಟು ಶಕ್ತಿ ಇದೆ, ಆ ಶಕ್ತಿನ ಬಳಸಿಕೊಂಡು ಈ ಭ್ರಷ್ಟಾಚಾರ ಅಕ್ರಮ ಅನ್ಯಾಯದ ಪ್ರಶ್ನೆ ಮಾಡಿದ್ರೆ ಎಂತಹ ಪ್ರಭಾವಿ ವ್ಯಕ್ತಿ ಆಗಿದ್ರು ಕೂಡ ಅವ್ರ ಅಪರಾಧ ಕೃತ್ಯ ಮಾಡಿದ್ರೆ ಶಿಕ್ಷೆ ಒಳಪಡಿಸ್ಬೋದು.
ಹ್ಮ್ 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 ಹ್ಮ್
ಮತ್ತೆ ನಾವು ಸಮಾಜ ಸ್ವಾಸ್ಥ್ಯನ ಕಾಪಾಡ್ಬೋದು. ಸಮಾಜ ಸ್ವಾಸ್ಥ್ಯವಾಗಿದ್ರೆ ನಾವು ಅಂದ್ರೆ ಈ ದೇಶದ ನಾಗರಿಕರಾಗಿ ನಾವು ಕೂಡ ಸ್ವಸ್ಥ ಸಮಾಜದಲ್ಲಿ ಸುಖ ಶಾಂತಿಯನ್ನು ಬಾಳಬಹುದು ಅನ್ನೋದನ್ನ ನಮ್ಮ ಜನರಿಗೆ ತೋರಿಸ್ಕೊಡ್ಬೇಕು ಅಂತ ನನ್ನ ಹೋರಾಟ ಮಾಡ.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಲಿ ಪ್ರಭ ಸ್ವತಂತ್ರ ಬಂದ ತಕ್ಷಣ ನಮ್ಮ ಜನರು ಹೋರಾಟದ ಮನೋಭಾವನೆ ಬಿಟ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹೌದೌದು.
ಮರ್ತು ಬಿಟ್ಟಿದ್ದಾರೆ ಅನ್ಸುತ್ತೆ. ಅದನ್ನ ಜ್ಞಾಪಿಸೋಸ್ಕರ ಈ ಹೋರಾಟ ನಡೀತಾ ಇದೀನಿ ಮಾಡ್ತಾ ಇದೀನಿ ಅಂತ ಹೇಳಿದ್ರೆ ತಪ್ಪಲ್ಲ.
ಓಕೆ ಓಕೆ ನಿಜ ನಿಜ ನಿಜ.
ಯಾಕೆ ಅಂತ ಹೇಳಿದ್ರೆ ಬ್ರಿಟಿಷರ ವಿರುದ್ಧ, ಅಂದ್ರೆ ಹೊರದೇಶದ ಬಂದಂತಹ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡುವಂತ ಕಿಚ್ಚು ನಮ್ಮವರ ವಿರುದ್ಧ ಮಾಡೋ ಸಂದರ್ಭದಲ್ಲಿ ಕಂಡು ಬರ್ತಾ ಇಲ್ಲ.
ಹಾ ಹ್ಮ್ Okay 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 so ಈಗ ಆಂತರಿಕ ಹೋರಾಟದಲ್ಲಿ ಜನರು ಎಲ್ಲೋ ಒಂದ್ ಕಡೆ ಹೋರಾಟ ಅಂದ್ರೆ ಸಾಕನಂಗ ಆಗ್ಬಿಟ್ಟಿದೆ, ಅಥವಾ ಈ ಗೊಂದಲಗಳಲ್ಲಿ ಅವೆಲ್ಲ ಬೇಡ, ಯಾರೋ ಮಾಡ್ತಾರೆ ನೋಡೋಣ ರಿಸಲ್ಟ್ ತಗೊಂಬೋಣ ಅಂತ.
ಅದನ್ನೇ ಸಮಾಜಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ನಮಗೂ ಸಮಾಜಕ್ಕೆ ಅವಿನಾಭಾವ ಸಂಬಂಧ ಇದೆ.
ಅಲ್ಲ ಹಾ
ಸಮಾಜ ಸ್ವಚ್ಛ ಆಗಿದ್ರಷ್ಟೇ ನಾವು ಸುಖ ಶಾಂತಿ ನೆಮ್ಮದಿ ಬದುಕಬಹುದು.
ಹಾ
ಸಮಾಜ ಹಾಳಾಗಿದ್ರೆ ನಾವು ನೆಮ್ಮದಿ ಬದುಕಾಗಲ್ಲ ಅನ್ನೋ ಸಾಮಾನ್ಯ ಜ್ಞಾನ ಮರ್ತ್ಬಿಟ್ಟಿದಾರ ಅಂತ ನಂಗೆ ಅನ್ಸುತ್ತೆ.
ಸೊ ಅದೊಂದು ದೂರ
ಹಾಗಾಗಿ ಸಮಾಜದ ಮುಂದೆ ಇಷ್ಟೆಲ್ಲ ಅನ್ಯಾಯ ಅಕ್ರಮ ನಡೀತಿದ್ರು ಕೂಡ ಪ್ರಶ್ನೆ ಮಾಡೋದು ಒಂದು ಮನೋಭಾವನೆ ಕಳ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಸೊ ಹಿಂಗ್ ಹಿಂಗಿರುವಾಗ ಜನರನ್ನ ಕನ್ಫ್ಯೂಸ್ ಮಾಡೋದು ಬಹಳ ಈಸಿ ಅಲ್ಲ ಸರ್, ಯಾವ್ದೋ ಒಂದು ಹೇಳಿಕೆ ಮೂಲಕ ಅಥವಾ ವಿರೋಧ ಹೇಳಿಕೆ ಮೂಲಕ. ಸೊ
ಸರ್, ನಮ್ಮ ಜನರ ಮನಸ್ಥಿತಿಯನ್ನ ಅರ್ಥ ಮಾಡ್ಕೊಂಡ್ರೆ ಬ್ರಿಟಿಷರು ಮುನ್ನೂರು ವರ್ಷಗಳ ಕಾಲ ಆಳ್ವಿಕೆ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅದೇ ಸೂತ್ರವನ್ನ ಭ್ರಷ್ಟ ರಾಜಕಾರಣಿಗಳು ಮಾಡ್ತಾ ಇದಾರೆ. ಅಂದ್ರೆ ನಮ್ಮ ಜನರ ಮಾನಸಿಕ ಸ್ಥಿತಿ ಏನಿದೆ ಅದನ್ನ ದುರ್ಬಳಕೆ ಮಾಡಿಕೊಂಡು ಆ ದುರಾಡಳಿತ ದುರಾಡಳಿತ ಮಾಡುವಂತ ಕೆಲಸ ನಡೀತಾ ಇದೆ.
ಓಕೆ ಹಾ ಓಕೆ ಓಕೆ
ಹಾಗಾಗಿ ಜನರು ಎಚ್ಚೆತ್ಕೊಳ್ಬೇಕು, ತಮ್ಮನ್ನ ತಾವು ಅರ್ಥ ಮಾಡ್ಕೋಬೇಕು ಅಂತ ನನ್ನ ಕಳೆ ಕಳೆ.
ಓಕೆ ಓಕೆ ಈಗ ಅಂತೂ ಈಗ ಸ್ನೇಹಮಯಿ ಅವ್ರು ಹೇಳ್ತಾರೆ ಈ ಮೂಡ ಹಗರಣ ಪಿಕ್ಚರ್ ಅಭಿ ಬಾಕಿ ಹೈ ಅಂತ ಹೇಳ್ತೀರಿ, ಅಥವಾ ಶುರು ಹೈ ಅಂತ ಏನಂತೀರಿ ಸರ್?
ಖಂಡಿತವಲ್ಲ ಸರ್. ಈಗ ನಾವು ಈಗ ಆಗ್ಲೇ ಹೇಳ್ದಾಗೆ ಹಿಡಿಬೇಕು ಅಂದ್ರೆ ಏಕಾಗ್ರತೆ ಹಿಡಿಯಕ್ಕಾಗಲ್ಲ, ಬಾಲ ಹಿಡ್ಕೊಂಡು ನಿಧಾನಕ್ಕೆ ಹಿಡಿಬೇಕು.
ಹ್ಮ್ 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 ಓಕೆ ಓಕೆ okay
ಹಾಗಾಗಿ ಬಾಲ ಹಿಡ್ಕೊಂಡು ಎಳಿತಾ ಇದೀವಿ, ಮುಂದೆ ಅದು ಎಡೆಯನ್ನು ಹಿಡಿದು ಅದು ಬಂದು ಕೆಲಸ ಮಾಡೇ ಮಾಡಿ.
ಓಕೆ ಓಕೆ ಸಮುದ್ರ ಮಂಥನ ಮಾಡ್ತಾ ಇದ್ದಾರೆ ಕೃಷ್ಣ ಅವರು, ಮಾಡ್ಲಿ, ಒಳ್ಳೇದಾಗ್ಲಿ ಸರ್, ಸತ್ಯಮೇವ ಜಯತೆ ಅಂತ ಹೇಳ್ತೇನೆ.
Thank you thank
ನಮ್ಮ ಜೊತೆಗೆ ಈಗ ಸುದೀರ್ಘವಾಗಿ ಮಾತಾಡೋಕ್ಕೆ ಧನ್ಯವಾದ ಕೃಷ್ಣ ಅವರೇ.
you.
Thank you.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.